ಗುರು. ಅವರೇ ಟಾರ್ಪಲ್ ಹಾಕೋಣ ಅಂತ ಬಂದು ಹಗ್ಗ ಒಂದು ಹೊಡೆದ ಮಳೆ ಬಂದ್ಬಿಡ್ತು. ಡೀಸೆಲ್ ಹಾಕ್ಸಿದ್ದೀವಿ ನಂದು ಮತ್ತು ಜುನಾದನ ಗಾಡಿಗೆ. ಈಗ ಬಂಕ್ ಓನರ್ ಬಂದು ಡಿಸ್ಕೌಂಟ್ ಕೊಡ್ತೀನಿ ಅಂತ ದಾಸಪೇಟೆ ಹತ್ರ ಪೇಮೆಂಟ್ ಮಾಡ್ತಾ ಇದ್ದೀವಿ. ಅಲ್ಲಿಗೂ ಇಲ್ಲಿಗೂ 300 kg difference ಐತೆ ಗುರು. ಗುರು ಬಿಜಾಪುರ ಬಿಟ್ಮೇಲೆ ಟೈರ್ ಪಂಕ್ಚರ್ ಆಗೈತೆ ನೋಡಿ, ಇಲ್ಲಿ ಏರೋದ ಗುರು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇನ್ನೊಂದು ಕಡೆಗೆ ಸ್ವಾಗತ. ನಿನ್ನೆ ಗಾಡಿ ಖಾಲಿ ಆಗಲಿಲ್ಲ ಅಂತೇಳಿ ಇವತ್ತು ಭಾನುವಾರ ಖಾಲಿ ಮಾಡಿದ್ರು. ನಮ್ಮ ಪ್ರತಾಪಣ್ಣ ಖಾಲಿ ಮಾಡ್ಕೊಂಬಂದರು. ಈಗ ನಾನು ಲೋಡ್ಗೆ ಹೋಗ್ತಾ ಇದೀನಿ, ಇಲ್ಲೇ ದಾಸಪೇಟೆಯಿಂದ ಹೋಗ್ತಾ ಇದೀನಿ ಬ್ರೋ. ಪ್ರತಾಪಣ್ಣ ಮನೆ ಕಳಿಸಿ ಅವರು ಹೋಗಿ ರೆಸ್ಟ್ ಮಾಡಿ ಸ್ನಾನ ಗೀನ ಮಾಡ್ಕೊಂಡು ಬರಲಿ ಅಂತ. ಇವತ್ತು ನಮ್ಮದು ಅವೇಸ್ ಗಾಡಿ ಮತ್ತು ನಮ್ಮ ಜುನೇದ್ ಅಣ್ಣನ ಗಾಡಿ ಮತ್ತು ಇನ್ನೊಂದು ಬಂದ್ವಲ್ಲ, ಟೋಟಲ್ 4-5 ಗಾಡಿ ಇವತ್ತು ಲೋಡ್ ಆಗೋ ಮೂವ್ಮೆಂಟ್ ಐತೆ. ಇಲ್ಲಾಂದರೆ ನೋಡಬೇಕು. ಬೈಕವರು ನೋಡೋದಲ್ಲ ಗುರು, ಮತ್ತೆ ಸಾಯಕ್ಕೆ ಜಾಸ್ತಿ ಆಸೆಗಳು, ಏನು ಮಾಡ್ತೀರ, ನಾವು ಮುಂದೆ ನೀವು ಮುಂದೆ ಅಂತ ಬರ್ತಾ ಇರ್ತಾರೆ. ಒಟ್ಟ ಮಳೆ ಬರಂಗೆ ಆಯ್ತು ಗುರು. ಒಟ್ಟಲ್ಲಿ ನಂದು ಇವತ್ತು ಲೋಡ್ ಆಗೋ ಡೌಟ್ ಐತೆ. ಇವತ್ತು ಎರಡು ಗಾಡಿ ಲೋಡ್ ಕನ್ಫರ್ಮ್ ಆಗೈತೆ. ನಮ್ಮ ಪ್ರತಾಪಣ್ಣ ಬೆಳಗ್ಗೆನೆ ಕರೆಕ್ಟಾಗಿ 7 ಗಂಟೆ ಖಾಲಿ ಆಗಿರೋದು, 8-9 ಗಂಟೆಗೆಲ್ಲ ಕೋಲಾರ ಹೋಗಿದ್ರು. ಅಷ್ಟೊತ್ತಿಗೆ ಯಾವ್ದಾನ ಒಂದು ಲೋಡ್ ಕನ್ಫರ್ಮ್ ಆಗಿರೋದು. ಬಂದಿದ್ದು ಹಾಸ್ಪಿಟಲ್ ಹಾಕ ಮಲಿಕಂಡು ಟೈಮ್ ವೇಸ್ಟ್ ಮಾಡಿದ್ರು. ಏನು ಮಾಡೋಕ್ಕಾಗಲ್ಲ, ಓನರ್ ಓನರೇ, ಡ್ರೈವರ್ ಡ್ರೈವರ್ಗಳೇ ಗುರು. ಇವಾಗ ಹೊಸಕೋಟೆ ಕಡೆಗೆ ಲೆಫ್ಟ್ ಅಂತ ಇದೀನಿ. ಹೊಸಕೋಟೆ ಬಿಟ್ಟು ಕೋಲಾರ ಕಡೆಗೆ. ಟೊಮೊಟೊ ಲೋಡ್ ಮಾಡ್ಸೋಕೆ ನಾನು ಫಸ್ಟ್ ಬರ್ತಾ ಇರೋದು. ಅಂದರೆ ಯಾವತ್ತೂ ಇಲ್ಲಿ ಬಂದು ಟೊಮೊಟೊ ಮಾಡಿಸಿಲ್ಲ. ನಮ್ಮ ಸ್ಟೂಡೆಂಟ್ ಗಾಡಿ ಹೋಯ್ತು ಗುರು, ಕಮೆಂಟು ಬಾಸ್ ಗಾಡಿ. ಇದು ಫಸ್ಟ್ ಟೈಮ್ ಹೋಯ್ತಾ ಇರೋದು ನಾನು ಟೊಮೊಟೊ ಲೋಡ್ ಮಾಡ್ಸೋಕ್ಕೆ ಮಾರ್ಕೆಟ್ ಒಳಗೆ. ಎರಡು ಟ್ರಿಪ್ಪು ನಮ್ಮ ಪ್ರತಾಪನೇ ಹೋಗಿದ್ದು. ಪಾಪ ನಮ್ಮ ಅವೇಸ್ ಗಾಡಿ ಏನೋ ಟಾರ್ಪಲ್ ಹಾಕ್ತಾರೆ, ಹೋಗಿ ಹೆಲ್ಪ್ ಮಾಡೋದು ಹೋಗಿ. ಡೀಸೆಲ್ ಬೇರೆ ಕಮ್ಮಿ, ಡೀಸೆಲ್ ಹಾಕ್ಸ್ಬೇಕು. ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗ್ಬಿಡ್ತೀನಿ ಈ ಸತಿ. ಒಂದ್ಸತಿ ಮೈಲೇಜೇ ಬಂದಿಲ್ಲ ಗುರು, ಯಾಕೋ ಮೈಲೇಜೇ ಬರ್ತಾ ಇಲ್ಲ ಎರಡು ಟ್ರಿಪ್ಪಿಂದನೂ. ಸರ್ವಿಸ್ ಆದ್ಮೇಲೆ ಯಾಕೋ ಮೈಲೇಜೇ ಬರ್ತಾ ಇಲ್ಲ. ನಾನು ಶೋರೂಮ್ ರೆಡಿ ಮಾಡಿಸ್ಬೇಕು. ಮತ್ತು ಎಸಿನೂ ಅಷ್ಟೇ, ಮನೆ ರೆಡಿ ಮಾಡಿಸಿ ಇದು ಹೊಸದು ಹಾಕ್ಸಿ ಇದು, ಅದು ಗೊತ್ತಾಯಿಲ್ಲ. ಈಗ ಫೈನಲಿ ಮಾರ್ಕೆಟ್ ಹತ್ರ ಬಂದೆ. ಮಾರ್ಕೆಟ್ ಎಲ್ಲ ಪಾರ್ಕಿಂಗ್ ಇದು. ಇವರು ಫೈನಲಿ ಮಾರ್ಕೆಟ್ಗೆ ಬಂದು ನಮ್ಮ ರೇಷ್ಮಾ ಗಾಡಿ ಓನರ್ ಇಲ್ಲೇ ಅವ್ರೆ. ರೋಡ್ ಕನ್ಫರ್ಮ್ ಆಯ್ತಾ ನಿಂದು? ರೋಡ್ ಕನ್ಫರ್ಮ್ ಆಯ್ತಾ? ನಮ್ಮದೇ ಲೇಟು, ಬೆಳಗ್ಗೆನೇ ಬಂದಿರೋ ನಮ್ಮದು ಕನ್ಫರ್ಮ್ ಆಗಿರೋದು. ನಾವು ಕಮನ ಹಾಕಬೇಕು ಗುರು. ಗುರು ಅವರೇ ಟಾರ್ಪಲ್ ಹಾಕೋಣ ಅಂತ ಬಂದು ಹಗ್ಗ ಒಂದು ಹೊಡೆದ ಮಳೆ ಬಂದ್ಬಿಡ್ತು ನೋಡಿ. ನೀರು ಇಟ್ಕೊತಾ ಇದ್ದೀವಿ. ನಮ್ಮವು ಎಲ್ಲ ಗಾಡಿ ಇಲ್ಲೇ ಅವೆ. ನಮ್ಮ ವರುಣ್ ಅಣ್ಣಂದು ನನಗಿಂತ ಬೇಗ ಲೈಟಾಗಿ ಅನ್ಲೋಡ್ ಆಗಿದ್ದು, ಅವ್ರು ಬಂದು ಲೋಡ್ ಮಾಡೋರೆ ನೋಡಿ. ಅಲ್ಲಿ ನಿಂತಾರ ಗುರು, ನೋಡಿ ಅಲ್ಲಿ ನಿಂತ ಅದೇ ಗಾಡಿ. ನನ್ನ ಖಾಲಿ ಆಮೇಲೆ ಆ ಗಾಡಿ ಖಾಲಿ ಆಗಿರೋದು. ಎಷ್ಟು ಬೇಗ ಬಂದು ಲೋಡ್ ಮಾಡೋರೆ. ಪಾಪ ನಮ್ಮ ಜಾವಿ ಇದು HKG ಅನ್ನೋ ಲೋಡ್ ಆಗಿಲ್ಲ, ಫೋನ್ ಎತ್ತುತ್ತಾ ಇಲ್ಲ ಪಾರ್ಟಿ.
ಮಾಡ್ತಾ ಇದ್ದೀನಿ. ಯಾವೂರಣ್ಣ ನಿಮ್ಮದು?
ಚಳ್ಳಕೆರೆ ಅಣ್ಣ, ಚಿತ್ರದುರ್ಗ.
ಯಾವ್ರಿಗೆ ಹೋಗ್ತಾ ಇದ್ದೀರಾ?
ಇದಕ್ಕೆ ಗುಂಟೂರು ಮರ್ತೆ ಹೋಯ್ತು ಗುರು.
ಒಂಥರ ಹುಷಾರಾಗಿ ಹೋಗ್ರಿ.
ಸಿಗೋಣ.
ಹ್ಞೂ ಸರಿ.
The next day.
ಗುರು, ನಾನು ನೈಟ್ ಬಂದು ಇಲ್ಲೇ ಆಲ್ಟ್ ಆಗಿದ್ದಿದ್ದು. ಇವತ್ತು ಲೋಡಿಂಗು ನೆನ್ನೆ ಬೇಗ ಬಂದರೆ ಲೋಡ್ ಆಗಿರೋದು. ಇವತ್ತು ಲೋಡ್ ಆಗಿಲ್ಲ. ಇವತ್ತು ಏನೋ ಆಗುತ್ತೆ ಅಂತ ಹೇಳೋರೆ. ಅದೇ ಹಿಂದೆ ಕಾಣಿಸಿದ್ರು ಅದೇ ಟ್ರಾನ್ಸ್ಪೋರ್ಟು, ಬೇರೆ ಟ್ರಾನ್ಸ್ಪೋರ್ಟು. ನಾವು ಇಲ್ಲೇ ಟ್ರಾನ್ಸ್ಪೋರ್ಟಿಂದ ಲೋಡ್ ಮಾಡೋದು ಎಲ್ಲರೂ. ನಾವು ಗಾಡಿ ಪಾರ್ಕ್ ಮಾಡಿರೋದು ಈ ಕಡೆ ಒಳಗಡೆ. ಇದು APMC market. ಈಗ ನಾಷ್ಟ ಮಾಡೋಕೆ ಒಳಕ್ಕೆ ಹೋಗ್ಬೇಕು. ಅದೇ ರೋಡ್ ದಾಟೋಗ್ತಾ ಇದೀವಿ ನಾವು. ನಾಷ್ಟ ಗೀಷ್ಟ ಮಾಡ್ಕೊಂಡು ಬರ್ಬೇಕು ಗುರು. ಅದಕ್ಕೆ ಯಜಮಾನ್ರು ಬರ್ತಾರೆ, ದೊಡ್ಡ ಯಜಮಾನ್ರು ಬಂದಮೇಲೆ ಹೋಗಿ ಬರ್ಬೇಕು. ಅಪ್ಪ ಇವ್ರು ಬಂದು 3 ದಿವಸ ಆಗೈತೆ, ಲೋಡ್ ಆಗಿಲ್ಲ ಅಂತೆ. ಇವ್ರದ್ದು ಬಾಂಬೆ. ಬಾಂಬೆನಾ ನಿಮ್ಮದು?
ನಮ್ದು ಬಾಂಬೆ.
ಇವ್ರದ್ದು ಆಲ್ ಓವರ್ ಇಂಡಿಯಾ. ಮನೇಲಿ ಲೋಡ್ಗೆ ಬಂದಿದ್ದೀನಿ, ಕಾಟ ಮಾಡಿಸ್ಕೊಂಡು ಹೋಗ್ಬೇಕಂತೆ. ನಮ್ಮ KGN ಗಾಡಿ ನಾವು ಲೋಡ್ ಆಗ್ತಾ ಇದ್ದೀವಿ ಗುರು. ಒಟ್ಟಿನ ಜೊತೆಗೆ ಒಂದು 2-3 ಗಾಡಿ ಹೋಗ್ಬೋದು ಗುರು. ಕ್ರೇಟ್ ಹಾಕೋಣ ಬಂದಿದ್ದೀನಿ ಒಳಗಡೆ. ಗೋಡನ ಕ್ರೇಟ್ ಹಾಕ್ತಾರೆ. 450 ಕ್ರೇಟನ್ನು ಹಾಕ್ತಾರೆ ನಮ್ಮ ಗುರು. 450 ಕ್ರೇಟ್ ಹಾಕಿದ್ರೆ ಪಾಸ್ ಆಗಲ್ಲ, ಓವರ್ಲೋಡ್ ಬಂದ್ಬಿಡುತ್ತೆ. ಹೇಳಿದ್ರೆ ಕೇಳಲ್ಲ ಗುರು. ಇವಾಗ ಕ್ರೇಟ್ ಹಾಕಿದ್ದು ಮುಗೀತು. ಈಗ ಇದರಲ್ಲಿ 600 ಕ್ರೇಟ್ ಐತೆ, 450 ಮಾತ್ರ ನಮ್ಗೆ ತುಂಬೋದು ಗುರು. ಮಾರ್ಕೆಟ್ ಒಳಗೆ ಬಂದೆ, ಫುಲ್ಲು ಜಾಮ ಆಯ್ತು ಗುರು. ನೋಡಿ ಎಲ್ಲ ಲೋಡ್ ಮಾಡೋಕ್ಕೆ ನಂದು 3ನೇ ನಂಬರು ಇದ್ರ ಹತ್ರ ಕರ್ಸಿದ್ರು. ಇದೇ 3ನೇ ನಂಬರು. ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡ್ಸ್ತವ್ರೆ. ನಮ್ಮ ಪವನ್ ಅಣ್ಣವ್ರು ಬೇರೆ ಸಿಕ್ಕವ್ರೆ. ಊಟ ಮಾಡಿದ್ರಣ್ಣ ನಿಮ್ಮದು? ಗುರು ಕೋಲಾರ ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರು ಬರೀ ತಮಿಳ್ನಾಡು ಗಾಡಿಗಳ್ದೆ ಹಾವಳಿ ನೋಡಿ. ಬರೀ ಕರ್ನಾಟಕ ಗಾಡಿಗಳು ಒಂದು ಗಾಡಿ ಅಷ್ಟು ಬೇಗ ಲೋಡ್ ಮಾಡಲ್ಲ. ತಮಿಳ್ನಾಡು ಗಾಡಿಗಳು ನೋಡಿ, ಎಲ್ಲ 12 ವೀಲು 14 ವೀಲು ಜಾಸ್ತಿ ಆ ಗಾಡಿಗಳೇ ಲೋಡ್ ಆಗೋದು. ಎಲ್ಲಿ ನೋಡ್ರು ಅವೇನೆ ನೋಡಿ. 1 ಅವರ್ ಅಂತ ಹೇಳೋಣ, ಅರ್ಧ ಗಂಟೆ ಮಾಡಿದ್ರು ನೋಡಿ. ಈ ಒನ್ ಅವರೇ ನನಗೆ ಟೊಮೆಟೊ ಕೊಟ್ಟರು. ಇವ್ರ ಗಾಡಿಯಲ್ಲಿ ಇದೆ ನೋಡಿ, DN ಗಾಡಿ ಅವ್ರದ್ದು ಇದು. ಇವ್ರದ್ದೊಬ್ರದ್ದು ಇನ್ನೊಂದು ನಾಲ್ಕು ಗಾಡಿ ಐತೆ ನೋಡಿ. ಬರೋ ಟೈಮ್ ಇವಾಗ 7 ಗಂಟೆ. ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. ಇವರು ಒಂದು ಲೋಡ್ ಕ್ಯಾನ್ಸಲ್ ಮಾಡ್ಕೊಂಡ್ರು, ಹೋಗಲ್ಲ ಅಂತೇಳಿ. ಅಹಮದಾಬಾದ್ ಹೋಗಲ್ವಂತೆ, ಬಾಂಬೆ ಹೋಯ್ತಾರಂತೆ. ಮಗನೇ ಕಾಣಿಸ್ತಿಲ್ಲ ಅವ್ರದ್ದು. ಬೇಡ ಬಿಡಿ. ಈಗಿರೋ ಕ್ರೇಟ್ ಫೈನಲಿ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಈಗ ದಾಸಪೇಟೆಗೆ ಹೋಗಿ ನಮ್ಮ ಪ್ರತಾಪಣ್ಣ ಕರ್ಕೊಂಡು ಹೋಗ್ಬೇಕು. ಬನ್ನಿ ನೋಡೋಣ. ಡೀಸೆಲ್ ಹಾಕ್ಸಿದ್ದೀವಿ ನಂದು ಮತ್ತು ಜನಾರ್ದನ ಗಾಡಿಗೆ. ಈಗ ಬಂಕ್ ಬಂದು ಡಿಸ್ಕೌಂಟ್ ಕೊಡ್ತೀನಿ ಅಂದ್ರೆ 50 ಪೈಸಾ. ಯಾರು ಬಂದರೆ ಒಳ್ಳೆ ಮೈಲೇಜ್ ಬಿಡು. ಹಾಂ, ಎಷ್ಟು ಡಿಸ್ಕೌಂಟು?
ಹೇಳಿ, ಇಲ್ಲೇ ಓನರ್ ಇದ್ದಾರೆ.
ಇವಾಗ ಫ್ಲೇವರ್ ಹತ್ಬೇಕು. ನಮ್ಮ ಜುನೇದಣ್ಣವ್ರು ಅಲ್ಲೇ ಕಾಯ್ಕೊಂಡು ನಿಂತು ನೋಡಿ. ಇವಾಗ ಊಟ ಮಾಡೋಕೆ ಗುರು ಫಸ್ಟು, ಹೊಟ್ಟೆ ಹಸಿತಾಯಿ ಸಿಕ್ಕಾಪಟ್ಟೆ ಗುರು. ಇವಾಗ ದೊಡ್ಡಬಳ್ಳಾಪುರ ಬಿಟ್ಟು ಹೋಗ್ತಾ ಇದೀನಿ. ನಮ್ಮ ರಾಜೇಶ್ ಅಣ್ಣಂಗೇನೆ ಊಟ ಪಾರ್ಸಲ್ ಥರ ಕೇಳಿದ್ದೀನಿ ಗುರು, 3 ಸೆಟ್ಟು ನನಗೆ ಮತ್ತು ನಮ್ಮ ಜುನೇದಣ್ಣಂಗೆ. ಯಾಕಂದರೆ ಟೈಮಿಂಗ್ಸು ಜಾಸ್ತಿ ಬೇಗ ಕೊಟ್ಬಿಟ್ಟವ್ರೆ, ಬೇಗ ಬರಬೇಕಂತೆ ಮಾರ್ಕೆಟ್ಗೆ. ಅವ್ರದ್ದು ಸೂರತ್ತು, ನಂದು ಅಹಮದಾಬಾದು. ಅದಕ್ಕೆ ರನ್ನಿಂಗಲ್ಲೇ ಮಾಡ್ಕೊಂಡು ಹೋಗೋದು, ಓ ಟ್ರಿಪ್ ಮಾಡ್ಕೊಂಡು ಹೋಗೋದು ಆ ಥರ. ನಮ್ಮ ಅಪ್ಪನೂ ನಮ್ಮ ಅಣ್ಣ ಬರ್ತಾಯಿದ್ದಾರೆ. ಬನ್ನಿ ಗುರು, ಫಸ್ಟು ಹೊಟ್ಟೆ ಹಸಿತೈತೆ. ಆಗಲೇ 11 ಗಂಟೆ ಟೈಮು. ಇನ್ನು ದೊಡ್ಡಬಳ್ಳಾಪುರ ಅಂದರೆ ಇನ್ನೂ ಎಲ್ಲಿ ಇರಬೇಕು. ದಾಸಪೇಟೆ ಹತ್ರ ಪೇಮೆಂಟ್ ಮಾಡ್ತಾಯಿದ್ದೀವಿ. ಅಲ್ಲಿಗೂ ಇಲ್ಲಿಗೂ 300 kg difference ಐತೆ ಗುರು. ನೋಡಿ ಗುರು, ಇವಾಗ ಊಟ ಪಾರ್ಸಲ್ ತಗೊಂಡಿದ್ದೀನಿ. ನಮ್ಮ ಹಿಂದೆ 2 ಗಾಡಿ ಹಿಂದೆ ಬರ್ತಾವೆ, ಜುನೇದಣ್ಣೊಂದು ಮತ್ತು SR Ramesh ಅಣ್ಣೊಂದು. ನಮ್ಮ ಅಣ್ಣ ಒಳ್ಳೆ ಜೋಶಲ್ಲ ಇವತ್ತು ಪ್ರತಾಪಣ್ಣ. 2 ದಿವಸ ರೆಸ್ಟ್ ಮಾಡಿ ಮನೇಲಿ. ಹೆಂಗೋ ಕಾರಲ್ಲಿ ಡ್ರಾಪ್ ಹಾಕ್ಬಿಡೋರಣ್ಣ ನಿನ್ನ. ಹಾಂ, ಅವಣ್ಣ ನಿಮ್ಮ ಅಪ್ಪ ಆದರೆ ಬರೋಂಗಿದ್ರೆ ಗಾಡಿ ಕೊಟ್ಟು ಕಾರ್ ಕೊಡ್ತೀನಿ ಅಂತ. ಗುರು ಶಿರಾ ಬಿಟ್ಮೇಲೆ ನಾನು ಊಟ ಮಾಡಿದೆ. ಈಗ ನಮ್ಮ ಪ್ರತಾಪಣ್ಣಕ್ಕೆ ಗಾಡಿ ಕೊಟ್ಟು ನಾನು ಮಲಿಕಂತೀನಿ. ಅಲ್ಲಿ ಹಿಂದೆಲ್ಲ ರೆಡಿ ಮಾಡಿದ್ದೀನಿ ಗುರು. ಇವಾಗ 5:30 ಟೈಮು. ಈಗ ಕೂಡ್ಲಿಗಿ ಕುಷ್ಟಗಿ ಹತ್ರ ಇದ್ದೀವಿ. ಈಗ ಗಾಡಿ ಇಸ್ಕೊಂಡಿದ್ದೀನಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟು. ನಮ್ಮ ಜುನೇದಣ್ಣವ್ರು ಮುಂದೆ ಹೋಯ್ತವ್ರೆ, ನಮ್ದು ಇನ್ನೊಂದು ಗಾಡಿ ಹಿಂದೆ ಬತ್ತೈತೆ. ಇನ್ನೇನು ಬಿಜಾಪುರ ಹತ್ರ ಹತ್ರ ಬಂದಾಗ ನಮ್ಮ ಅತ್ತಿ ಕಾಣೊಂದು ಗಾಡಿ ಬಂತು. ದಾಳಿಂಬೆ ಲೋಡ್ ಮಾಡ್ಕೊಂಡು ನೋಡಿ, ದಾಳಿಂಬೆ ಇಸ್ಕೊಂಡಿದ್ದೀನಿ ತಿನ್ನೋಕ್ಕೆ. ಅದು ಫೋನ್ ಮೊಬೈಲೇ ಬಿಟ್ಟಿದೆ, ಗಾಡಿಲೇ ಬಿಟ್ಟು ಹೋಗಿದ್ನಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ ಗ್ಯಾಪಲ್ಲಿ ನಮ್ಮ ಜುನೇದಣ್ಣವ್ರು ಮುಂದೆ ಹೊರಟೋಗ್ಬಿಟ್ರು. ನೋಡಿ ಫುಲ್ಲು ಮಳೆ ಗುರು, ಸರಿ. ನಮ್ಮ ಪ್ರತಾಪಣ್ಣವ್ರು ಬೆಚ್ಚಗೆ ಮಲಗೋರೆ. ನಾವು ಬೆಳಗಿನ ತನಕ ಅವರೇ ಗಾಡಿ ಓಡಿಸಿದ್ದು ಗುರು. ಬಿಜಾಪುರ ಬಿಟ್ಮೇಲೆ ಟೈರ್ ಪಂಚರ್ ಆಗೈತೆ ನೋಡಿ, ಇಲ್ಲಿ ಏರೋದ ಗುರು, ಏನು ಮಾಡೋಕ್ಕಾಗಲ್ಲ. ನಮ್ಮ ರಮೇಶ್ ಅಣ್ಣ ಗಾಡಿ ಬಂತು, ಯಾರೋ ಬರ್ತಾವ್ರೆ. ಫ್ರೆಂಡ್ಸ್ ಫೈನಲಿ ಎಲ್ಲ ಮುಗೀತು. ನಮ್ದು ಇನ್ನೊಂದು ಬೆಂಗಾಡಿಲಿ ಕೇಳಿದೆ ಪೈಪ್ ಸಿಗುತ್ತೇನೋ ಅಂತ, ಅದು ಏರ್ ಇಡ್ಸೋದು ಸಿಗಲಿಲ್ಲ. ಇನ್ನು ನೆಕ್ಸ್ಟ್ ಪಾರ್ಟಲ್ಲಿ ಸಿಗೋಣ ಫ್ರೆಂಡ್ಸ್.